Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವರಾತ್ರಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ಆಗುವಂಥ ಒಂದು ಮುಟ್ಟಿನ ಸಮಸ್ಯೆ ಬಗ್ಗೆ, ಅಂದರೆ ಈ ಒಂದು ಸಮಯದಲ್ಲಿ ನಾವು ಯಾವ ರೀತಿ ಪೂಜೆ ಮಾಡಬೇಕು, ಎಷ್ಟು ದಿವಸಗಳಾದ ನಂತರದಲ್ಲಿ ನಾವು ಪೂಜೆ ಮಾಡಬೇಕಾಗುತ್ತದೆ, ಹಾಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಪೀರಿಯಡ್ಸ್ ಆಗಿಬಿಟ್ರೆ ನಾವು ಯಾವ ರೀತಿ ಬದಲಾವಣೆಗಳನ್ನ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ ಹಿಂಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಮುಟ್ಟು ಅನ್ನುವುದು ಅದೊಂದು ಪ್ರಕೃತಿ ದತ್ತವಾದದ್ದು, ನಮಗೆ ದೇವರ ಕೊಟ್ಟ ವರ ಅಂತಲೇ ನಾವು ಅನ್ಕೋಬೇಕಾಗುತ್ತದೆ. ಹಾಗಾಗಿ ಇದನ್ನು ನಾವು ಆ ಮುಂದೂಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಇದ್ರ ಬಗ್ಗೆ ಒಂದು ಗಮನದಲ್ಲಿ ಇಟ್ಕೊಳ್ಳೇಬೇಕಾಗುತ್ತದೆ. ಪ್ರತಿಯೊಂದು ಹೆಣ್ಣು ಮಕ್ಕಳಲ್ಲೂ ಕೂಡ ಈ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಅದರಲ್ಲೂ ಈ ನವರಾತ್ರಿ ಅಂತ ಅಂದ ಬಂದಾಗ ಹತ್ತು ದಿವಸಗಳು ನಾವು ಪೂಜೆ ಮಾಡಬೇಕಾಗುತ್ತದೆ. ಹಾಗಾಗಿ ಪ್ರತಿಯೊಬ್ಬರಲ್ಲ ಒಂದು ಆಸೆ ಏನಪ್ಪ ಅಂತಂದರೆ, ಈ ವರ್ಷಕ್ಕೊಮ್ಮೆ ಬರುವಂಥ ನವರಾತ್ರಿಯಲ್ಲಿ ನಾವು ಹತ್ತು ದಿವಸಗಳು ಕೂಡ ಸಂಪೂರ್ಣವಾಗಿ ಪೂಜೆ ಮಾಡಬೇಕು, ಫಲ ಪಡಿಬೇಕು ಅನ್ನೋದು ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಆಸೆ ಇದ್ದೇ ಇರುತ್ತೆ. ಆದರೆ ಈ ಒಂದು ಸಮಯದಲ್ಲಿ ಮುಟ್ಟಿನ ಸಮಸ್ಯೆ ಬಂದಾಗ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಬೇಜಾರಾಗೇ ಆಗುತ್ತೆ. ಸೊ ಎಂಥ ಕೆಲಸ ಆಗ್ಬಿಡ್ತಲ್ಲ, ನಾನು ಮಾಡಬೇಕಿತ್ತಲ್ಲ ಅಂತೇಳಿ. ಈ ಮುಟ್ಟಿನ ಸಮಸ್ಯೆನೇ ಮುಂದೂಡುವಂಥ ಒಂದು ಮೂರು ರೀತಿಯ ಪರಿಹಾರಗಳನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದರೆ, ನವರಾತ್ರಿ ಪ್ರಾರಂಭದಲ್ಲೇ ಪೀರಿಯಡ್ಸ್ ಬಂದ್ಬಿಡುತ್ತೆ. ಹಾಗಾಗಿ ಅವರಿಗೆ ಸಮಸ್ಯೆ ಆಗೋದೇ ಇಲ್ಲ. ಅದೊಂದು ಫೈವ್ ಡೇಸ್ ಮುಗಿಸ್ಕೊಳ್ತಾರೆ. ನಂತರದ ದಿವಸದಲ್ಲಿ ಸಿಗುವಂಥ ಒಂದು ಎರಡು ದಿವಸ ಮೂರು ದಿವಸನೂ ಕೂಡ ಪೂಜೆ ಮಾಡ್ಬೋದು. ಮತ್ತೊಂದು ನಾನು ವೈಯಕ್ತಿಕ ಸಲಹೆ ಕೊಡೋದು ಏನಪ್ಪ ಅಂತಂದರೆ, ನೀವು ಎಷ್ಟೇ ದಿವಸ ಪೀರಿಯಡ್ಸ್ ಆದರೂ ಕೂಡ ಉಳು ಒಂದೇ ದಿವಸ ಉಳಿದ್ರೂ ಕೂಡ ಆ ಒಂದು ದಿವಸನೂ ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಿ. ಯಾಕಂದರೆ ಅಷ್ಟು ಅದ್ಭುತವಾದ ಶಕ್ತಿ ಇರುತ್ತೆ ನವರಾತ್ರಿಯಲ್ಲಿ. ಪ್ರತಿಯೊಬ್ಬರು ಕೂಡ ಫಲವನ್ನು ಪಡಿಲಿ ಅನ್ನೋದೇ ನನ್ನ ಒಂದು ಆಸೆ. ಏನಪ್ಪ ಅಂತಂದರೆ, ಒಂಬತ್ತು ದಿವಸಗಳು ನಾವು ಏನು ಪೂಜೆ ಮಾಡ್ತೀವೋ, ಕೆಲವೊಬ್ರು ಒಂಬತ್ತು ದಿವಸದಲ್ಲೇ ನಿಮಗೆ ಉತ್ತರ ಸಿಕ್ಬಿಡುತ್ತೆ, ಕೆಲವೊಬ್ರು ಎರಡು ಮೂರು ದಿವಸದಲ್ಲಿ ಸಿಗುತ್ತೆ, ಹಾಗೆ ಅಥವಾ ಒಂದು ಎರಡು ಮೂರು ತಿಂಗಳು ಒಂದು ವರ್ಷದೊಳಗೆ ನಿಮ್ಗೆ ಅದ್ರ ಉತ್ತರ ಸಿಗುತ್ತೆ. ಆ ಥರ ಒಬ್ಬೊಬ್ಬರು ಪೂಜೆಯಲ್ಲಿ ಒಂದೊಂದು ರೀತಿ ವಿಭಿನ್ನವಾಗಿರುತ್ತೆ. ಅವರ ಒಂದು ಸಂಕಲ್ಪ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ನಿಮಗೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ತುಂಬ ಜನ ನನಗೆ ಮೆಸೇಜ್ ಮಾಡ್ತಾರೆ, ನಾವು ಪೂಜೆ ಮಾಡಿದ ಒಂಬತ್ತು ದಿವಸದಲ್ಲಿ ನಮಗೆ ತುಂಬಾ ನಾವು ಅಂದ್ಕೊಂಡಿದ್ದು ಆಯಿತು ಅಂತೇಳಿ. ಹಾಗಾಗಿ ಇದೊಂದು ತುಂಬ ಅದ್ಭುತವಾದ ಪೂಜೆ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಈ ಪೂಜೆಯನ್ನು ಮಾಡಿ. ಆದರೆ ಈ ಪೀರಿಯಡ್ಸ್ ಬಂದಾಗ ನಾವು ಯಾವ ರೀತಿ ಪರಿಹಾರ ಮಾಡ್ಕೋಬೇಕಪ್ಪ ಅಂತಂದರೆ, ಈಗಾಗಲೇ ನಾನು ಹೇಳಿದಾಗೆ ಕೆಲವೊಬ್ಬರಿಗೆ ಸ್ಟಾರ್ಟಿಂಗಲ್ಲೇ ಬಂದ್ಬಿಡುತ್ತೆ, ಸಮಸ್ಯೆ ಆಗೋದೇ ಇಲ್ಲ. ಆದರೆ ಮತ್ತೆ ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ, ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ. ಒಬ್ಬೊಬ್ಬರಿಗೆ ಒಂದು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಆಗುವಂಥದ್ದು ಇರುತ್ತೆ. ಅಂಥ ಸಮಯದಲ್ಲಿ ಅವ್ರು ಏನು ಮಾಡ್ತಾರೆ ಅಂತಂದರೆ, ಅವ್ರ ಕ ನಂಬಿಕೆ ಮೇಲೆ ಕಳಸ ಇಟ್ಟು ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಅದು ಮಧ್ಯದಲ್ಲಿ ಪೀರಿಯಡ್ಸ್ ಆಗಿ ಹೋಗ್ಬಿಡ್ತಾರೆ. ಆ ಒಂದು ಸಮಯದಲ್ಲಿ ನೀವು ಬೇಜಾರು ಮಾಡ್ಕೋಬೇಡಿ. ನಾನು ನಿಮ್ಗೆ ಹೇಳೋದೇನಂತಂದರೆ, ನಿಮ್ಮ ಮನೇಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಬೋದು, ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ಮ ಮಕ್ಕಳೇ ಆಗಿರ್ಬೋದು, ಪುಟ್ಟ ಮಕ್ಕಳೇ ಆದರೂ ಪರವಾಗಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಒಂದು ಊದ್ಬತ್ತಿ ಬೆಳಗಿ ಒಂದು ಮಂಗಳಾರತಿ ಮಾಡಿದ್ರೂ ಸಾಕು. ಅವ್ರ ಕೈಲಿ ಬೂ ಒಂದು ಪುಸ್ತಕ ಓದೋದಕ್ಕೆ ಆಗದೆ ಹೋದ್ರೂ ಪರವಾಗಿಲ್ಲ, ನೀವು ಅಷ್ಟನ್ನು ಒಂದು ಪ್ರಸಾದ, ಒಂದು ಸಕ್ಕರೆ ಬೆಲ್ಲನೋ ಅವಲಕ್ಕಿ ಬೆಲ್ಲ ಎಷ್ಟಾಗುತ್ತೋ ಅಷ್ಟು ಪ್ರಸಾದವನ್ನು ಇಟ್ಟು ಅವ್ರ ಕೈಲೊಂದು ಮಂಗಳಾರತಿ ಮಾಡಿಸ್ಬಿಡಿ ಮಕ್ಳ ಕೈಯಲ್ಲಿ, ಅಷ್ಟೇ ಸಾಕು. ನವರಾತ್ರಿಯಲ್ಲಿ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ.
ಈಗ ಸಾಮಾನ್ಯವಾಗಿ ರೆಗ್ಯುಲರ್ ಆಗಿಯೇ ಪೀರಿಯಡ್ಸ್ ಆಗ್ತಾ ಇರ್ತಾರೆ, ನೀವು ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅಂತ ಅನ್ನೋದಾದರೆ, ಈಗ ನೀವು ಎಷ್ಟು ದಿವಸದ ಆದ ನಂತರದಲ್ಲಿ ನೀವು ಪೂಜೆ ಮಾಡಬೇಕು ಅಂತ ಅಂದರೆ ಆ ಒಂದು ಐದೇ ದಿವಸನಾರ ಆಗಲೇಬೇಕಾಗುತ್ತದೆ. ಅದು ಯಾವ ರೀತಿ ಅಂತಂದರೆ, ನಿಮಗೆ ಯಾವುದೇ ರೀತಿಯ ಬ್ಲೀಡಿಂಗ್ ಆಗ್ತಾ ಇಲ್ಲ, ನಮಗೆ ಮೂರು ದಿವಸಕ್ಕೆ ನಾಲ್ಕು ದಿವಸಕ್ಕೆ ನಿಂತು ಹೋಗ್ಬಿಟ್ಟಿದೆ, ನಾವು ಐದನೇ ದಿವಸದಿಂದ ಪೂಜೆ ಮಾಡ್ಬೋದಂತ ತುಂಬ ಜನ ಕೇಳ್ತಿರ್ತೀರಿ. ಆದರೆ ಐದನೇ ದಿವಸದಿಂದ ಮಾಡೋದಕ್ಕೆ ಬರೋದಿಲ್ಲ. ನಾವು ಮುಟ್ಟಾದಾಗ ಮೂರು ನೀರನ್ನು ಹಾಕಿಕೊಳ್ಳಲೇಬೇಕು. ಫಸ್ಟ್ ದಿವಸ, ಮೂರನೇ ದಿವಸ, ಐದನೇ ದಿವಸ ಅಂತೇಳಿ ಮೂರು ನೀರನ್ನು ಹಾಕಿಕೊಂಡು ಆರನೇ ದಿವಸ ಮತ್ತೊಮ್ಮೆ ನಾವು ತಲೆಗೆ ಸ್ನಾನ ಮಾಡಿಕೊಂಡು ನಂತರದಲ್ಲಿ ನಾವು ದೇವರ ಮನೆಗೆ ಹೋಗಬೇಕಾಗುತ್ತೆ. ಅದು ಏನೇ ಅಂತಂದರೆ ನಮಗೆ ಯಾವುದೇ ರೀತಿಯ ಒಂದು ಬ್ಲೀಡಿಂಗ್ ಸಮಸ್ಯೆ ಇಲ್ಲದೇ ಇದ್ದಾಗ, ಆ ರೀತಿ ರಕ್ತಸ್ರಾವ ಆಗದೆ ಹೋದಾಗ ಮಾತ್ರ ನಾವು ದೇವರ ಮನೆ ಒಳಗೆ ಹೋಗಬೇಕು. ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಒಂಬತ್ತು ದಿವಸಗಳಾದರೂ ಕೂಡ ಆಗ್ತಾನೆ ಇರುತ್ತೆ, ಅಂಥವ್ರಿಗೆ ಇದು ಪರಿಹಾರ ಆಗೋದೇ ಇಲ್ಲ. ಹಾಗಾಗಿ ಅವರು ಆ ಪೂಜೆಯನ್ನು ಬಿಟ್ಟು ಅವರೊಂದು ನೀವು ಒಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ, ನಾನು ಈ ರೀತಿ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನನಗೆ ಆಗ್ತಾ ಇಲ್ಲ, ಆದರೆ ನನ್ನ ಕೋರಿಕೆ ಈಡೇರಬೇಕು, ನನ್ನ ನನ್ನ ಬದಲಿಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಮನೇಲಿ ಯಾರಿಂದನಾದ್ರೂ ನೀವು ಈ ಒಂದು ಪೂಜೆಯನ್ನು ಮಾಡಿ ಸಂಕಲ್ಪ ನೀವು ಮಾಡ್ಕೊಳ್ಳಿ, ಪೂಜೆ ಬೇರೆಯವರಿಂದ ಮಾಡಿಸಿ, ತೊಂದರೆ ಇಲ್ಲ, ನಿಮ್ಮ ಕೋರಿಕೆ ಖಂಡಿತವಾಗ್ಲೂ ಈಡೇರುತ್ತದೆ. ಹಾಗೆಯೇ ಮುಟ್ಟಾದಾಗ ತಲೆಸ್ನಾನದ ಬಗ್ಗೆ ನಿಮಗೆ ಹೇಳ್ತಾ ಇದ್ದೆ. ಮೂರು ನೀರನ್ನು ಹಾಕಿಕೊಳ್ಳಬೇಕು. ಆರನೇ ದಿವಸ ನಂತರದಲ್ಲಿ ನೀವು ಒಂದು ತಲೆಗೆ ಸ್ನಾನ ಮಾಡಿಕೊಂಡು ದೇವರ ಮನೆ ಒಳಗೆ ಹೋಗ್ಬೋದು. ಈಗ ಕೆಲವೊಬ್ರು ಏನಪ್ಪ ಅಂತಂದರೆ ನಮಗೆ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ನಿಂತು ಹೋಗ್ಬಿಡ್ತು, ಪರವಾಗಿಲ್ಲ ನಾವು ಐದು ದಿವಸಕ್ಕೆ ಮಾಡ್ತೀವಿ ಅಂದರೆ ಅದು ನಿಮ್ಮ ಇಚ್ಛೆ ಆಗುತ್ತೆ. ಆದರೆ ನಾನು ಮಾತ್ರ ವೈಯಕ್ತಿಕವಾಗಿ ನಿಮಗೆ ಅದನ್ನು ಒಪ್ಪಿಗೆ ಕೊಡೋದಿಲ್ಲ. ಯಾಕೆ ಅಂತಂದರೆ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಲ್ಲೂ ಕೂಡ ಐದು ದಿವಸ ಋತುಸ್ರಾವ ಆಗೇ ಆಗಿರುತ್ತೆ. ಅದರಲ್ಲೂ ಏನಾಗುತ್ತೆ ಅಂತಂದರೆ ನೀವೇನು ಬಾತ್ರೂಮ್ಗೆಲ್ಲ ಹೋದಾಗೇನೋ ನೋಡ್ಕೊಂಡಿರ್ತೀರ, ನೋಡ್ಕೊಳಕ್ಕೆ ಆಗೋದಿಲ್ಲ. ಅವಾಗೊಂದು ಅದು ಒಂದು ಡ್ರಾಪ್ ಆದರೂ ಕೂಡ ಅದು ಮುಟ್ಟು ಅಂತಲೇ ನಾವು ಅನ್ಕೋಬೇಕಾಗುತ್ತದೆ. ಯಾಕಂದರೆ ನಾವು ಪೀರಿಯಡ್ಸ್ನ ನಾವು ಆ ಒಂದು ಸಮಯವನ್ನು ಕಳೀತಾ ಇರ್ತೇವೆ. ಹಾಗೆಯೇ ಈ ಪದ್ಧತಿಯನ್ನು ನಮ್ಮ ಹಿರಿಯರೇ ಮಾಡಿರುವಂಥದ್ದು. ಐದು ದಿವಸಗಳು ಕೂಡ ನಮ್ಮ ಒಂದು ದೇಹಕ್ಕೆ ರೆಸ್ಟ್ ಸಿಗಲಿ ಅಂತ ಹೇಳಿ ಈ ಐದು ದಿವಸಗಳು ಕೂಡ ನಾವು ದೇವ್ರ ಮನೆ ಅಷ್ಟೇ ಅಲ್ಲದೇ ಅಡುಗೆ ಮನೆ ಆಗಿರ್ಬೋದು, ಮನೆ ಕೆಲಸ ಎಲ್ಲವನ್ನೂ ಬಿಟ್ಟು ರೆಸ್ಟ್ ಮಾಡಲಿ ಅಂತೇಳಿ ಹೆಣ್ಮಕ್ಳಿಗೆ ಇದೊಂದು ಪದ್ಧತಿನ ಅನುಕರಣೆ ಮಾಡಿರ್ತಾರೆ. ಆದರೆ ಈಗಿನ ಒಂದು ಸಮಯದಲ್ಲಿ ನಾವು ಆ ಥರ ರೆಸ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಪೂಜೆ ಅಂತ ಬಂದಾಗ ನಾವು ಇದನ್ನ ಪಾಲನೆ ಮಾಡಲೇಬೇಕಾಗುತ್ತದೆ. ಸೊ ಹಾಗಾಗಿ ನೀವು ಆದಷ್ಟು ಐದನೇ ದಿವಸ ಕಳ್ಕೊಂಡು ಆರನೇ ದಿವಸ ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನಂತರದಲ್ಲಿ ನೀವು ಕಳಸವನ್ನು ಇಟ್ಟು ಪೂಜೆ ಮಾಡ್ಕೋಬೋದು. ಆಮೇಲೆ ಈಗಾಗಲೇ ಹೇಳ್ದಾಗೆ ಪೀರಿಯಡ್ಸ್ ಆದರೂ ಪರವಾಗಿಲ್ಲ, ನೀವು ದೂರ ಇರಿ. ಅಂದರೆ ಏನಪ್ಪ ಅಂತಂದರೆ ದೇವರ ಮೇಲೆ ನಮ್ಮ ನೆರಳು ಬೀಳ ಬೀಳಬಾರ್ದು ಅಂತ ನೀವು ಮನಸ್ಸಿನಲ್ಲಿನೇ ನೀವು ದೇವರನ್ನು ನೆನಪು ಮಾಡ್ಕೋಬೋದು, ಅಮ್ಮನವ್ರನ್ನ ನೆನಪು ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ನೀವು ಏನು ಒಂದು ಈಗ ಏನಪ್ಪ ಅಂತಂದರೆ ಆಡಿಯೋ ಹಾಕಿಕೊಂಡು ಕೇಳ್ಕೊಳ್ಳಿ, ತೊಂದರೆ ಇಲ್ಲ. ಆದರೆ ಮಾತ್ರ ದೇವರ ಬಳಿ ನಾವು ಹೋಗೋದಕ್ಕೆ ಬರೋದಿಲ್ಲ, ದೇವರ ಮೇಲೆ ನಮ್ಮ ನೆರಳು ಬೀಳಬಾರ್ದು. ಆ ರೀತಿಯಾಗಿ ನಾವು ಸ್ವಲ್ಪ ದೂರದಲ್ಲೇ ಇದ್ದರೆ ತುಂಬಾ ಒಳ್ಳೆಯದು. ನಿಮ್ಮ ಬದಲಿಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಬೋದು ಅವರಿಂದ ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು, ಪರವಾಗಿಲ್ಲ. ಯಾಕಂತಂದರೆ ನೀವು ಕಳಸ ಇಟ್ಬಿಟ್ಟಿರ್ತೀರಿ, ಮಧ್ಯದಲ್ಲಿ ಪೀರಿಯಡ್ಸ್ ಆಗಿಬಿಡುತ್ತೆ, ಆವಾಗ ಏನು ಮಾಡೋದು ಅಂತ ಗೊಂದಲ ಆಗೋಗ್ಬಿಡುತ್ತೆ. ಅಂಥ ಒಂದು ಸಮಯದಲ್ಲಿ ನಿಮ್ಮನೇಲಿ ಯಾರಿಂದನಾದ್ರೂ ನೀವು ಪೂಜೆಯನ್ನು ಮುಂದುವರ್ಸ್ಕೊಂಡು ಸಮಾಪ್ತಿ ಮಾಡ್ಬೋದು. ನೀವು ಮಾಡೋಕ್ಕೆ ಬರಲ್ಲ, ಆದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಂದ ನೀವು ಮಾಡ್ಕೋಬೋದು. ಈಗ ಒಂದು ಪಕ್ಷದಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಯಾರೂ ಇಲ್ಲಪ್ಪ, ನಾನು ಒಬ್ಬಳೇ ಇದ್ದೀನಿ, ನಾನು ಪೀರಿಯಡ್ಸ್ ಆಗಿಬಿಟ್ಟಿದ್ದೀನಿ ಅಂತ ಅನ್ನೋ ಒಂದು ಸಂದರ್ಭದಲ್ಲಿ ಅವಾಗ ಏನೂ ಮಾಡೋದಕ್ಕಾಗೋದಿಲ್ಲ. ನೀವು ಪೂಜೆ ಕಂಪ್ಲೀಟ್ ಆಗಂದರೆ ಆ ಒಂಬತ್ತು ಹತ್ತು ದಿವಸಗಳು ಆಗೋವರೆಗೂ ನೀವು ದೇವರ ಮನೆಯಲ್ಲಿ ಏನೂ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಅದನ್ನೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ನೀವು ಕಳಸ ಸ್ಥಾಪನೆ ಮಾಡಿಕೊಳ್ಳುವುದು ಒಳ್ಳೆಯದು. ಹಾಗೆಯೇ ಈ ನವರಾತ್ರಿಯಲ್ಲಿ ನಾವು ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಉಪವಾಸಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಡ್ತೇವೆ. ಇಂಥ ಸಂದರ್ಭದಲ್ಲಿ ಈಗ ನಾವು ಕಳಸ ಘಟ ಸ್ಥಾಪನೆ ಮಾಡಿಕೊಂಡು ದೀಪಾರಾಧನೆಯೂ ಮಾಡಿಕೊಂಡು ಉಪವಾಸವನ್ನು ಇರ್ತಾ ಇರ್ತೇವೆ. ಆದರೆ ಮಧ್ಯದಲ್ಲಿ ನಮಗೆ ಪೀರಿಯಡ್ಸ್ ಆದಾಗ ನಾವು ಉಪವಾಸ ಇರಬೇಕೋ ಬೇಡೋ ಅನ್ನೋದು ತುಂಬ ಜನದಲ್ಲಿ ಗೊಂದಲವಿರುತ್ತೆ. ನಾನು ನಿಮಗೆ ವೈಯಕ್ತಿಕವಾಗಿ ಹೇಳೋದೇನಂತಂದರೆ, ನಮ್ಮ ಒಂದು ಆರೋಗ್ಯದ ದೃಷ್ಟಿಯಿಂದ ನೀವು ಉಪವಾಸ ಇರೋದು ಬೇಡ. ಆದರೆ ನಾವು ಇಲ್ಲ, ನಮಗೆ ಉಪವಾಸ ನಾನು ಇದ್ದೇ ಇರ್ತೇನೆ, ಯಾಕಂದರೆ ನಾನು ಇಷ್ಟು ದಿವಸ ಮಾಡಿಬಿಟ್ಟಿದ್ದೇನೆ, ನಾನು ಈಗ ಇರೋದು ಇದು ನಾನು ಇದ್ದು ಪೂಜೆ ಮಾ ಪೂಜೆ ಮಾಡದೇ ಇದ್ರೂ ಪರವಾಗಿಲ್ಲ, ಮನಸ್ಸಿನಲ್ಲೇ ಸಂಕಲ್ಪ ಮಾಡಿಕೊಂಡು ದೇವರನ್ನು ನೆನೆದು ನಾನು ಉಪವಾಸ ಇರ್ತೇನೆ ಅಂತಂದರೆ ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವು ಉಪವಾಸ ಇರ್ಬೋದು. ಅಂದರೆ ಒನ್ ಟೈಮಲ್ಲಿ ಹಂಗೆ ಆ ಥರ ಉಪವಾಸ ಇದ್ದು ನೀವು ಮಾಡ್ಕೋಬೋದು. ಆದರೆ ಒಂದು ವೈಯಕ್ತಿಕವಾಗಿ ಹೇಳೋದೇನಂತಂದರೆ ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಉಪವಾಸ ಇರುವುದು ಬೇಡ. ಈ ಪೀರಿಯಡ್ ಸಂದರ್ಭದಲ್ಲಿ ಹೊಟ್ಟೆ ನೋವು ಬರುವಂಥದ್ದು, ಮನಸ್ಸಿಗೆ ಕಿರಿಕಿರಿ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಇಂಥವೆಲ್ಲವೂ ಕೂಡ ತುಂಬ ಆಗೋದ್ರಿಂದ ನಾ ಅದರಲ್ಲೂ ಅದ್ರ ಜೊತೆಲಿ ಉಪವಾಸನೂ ಇರಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ಹೆಂಗೆ ಅನಿಸುತ್ತೋ ಆ ರೀತಿಯಾಗಿ ನೀವು ಬದಲಾವಣೆಗಳನ್ನು ಮಾಡ್ಕೊಳ್ಳಿ. ನೋಡಿ, ಪೀರಿಯಡ್ಸ್ ಆದಾಗ ತೊಂದರೆ ಇಲ್ಲ. ನೀವು ಪ್ರಾರಂಭ ಮಾಡಿದ್ದೇ ಆಗಿದ್ದಲ್ಲಿ ಪೀರಿಯಡ್ಸ್ ಆಗಿರುವಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸಿಂದ ಮುಂದುವರಿಸಿ, ಅಥವಾ ನೀವು ಪ್ರಾರಂಭ ಮಾಡಿಲ್ಲ ಅಂತ ಆದಾಗ ನೀವು ಎಲ್ಲವನ್ನು ಮುಗಿಸ್ಕೊಂಡು ನಂತರದಲ್ಲಿ ಪ್ರಾರಂಭ ಮಾಡ್ಬೋದು. ಅಥವಾ ನೀವು ಪೂಜೆ ಮಾಡಬೇಕು, ನಮಗೆ ಸಮಯ ಇದೆ ಅಂತಂದಾಗ ನೀವು ದೂರ ಇರಿ, ನಿಮ್ಮ ಒಂದು ಕುಟುಂಬದಿಂದ ನೀವು ಯಾರ ಹತ್ರನಾದ್ರೂ ಪೂಜೆ ಮಾಡಿಸ್ಕೋಬೋದು. ಇದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ, ಉಪವಾಸದ ಬಗ್ಗೆ ತಿಳ್ಕೊಂಡ್ವಿ. ಈಗ ಪರಿಹಾರಗಳು ಅಂತ ಬಂದಾಗ ಮೂರು ರೀತಿಯ ಪರಿಹಾರ ಪರಿಹಾರಗಳು ತಿಳಿಸ್ತಾ ಇದ್ದೇನೆ. ಮೊದಲೇದು ಮಾತ್ರೆ ಬಗ್ಗೆ ತಿಳಿದುಕೊಳ್ಳೋಣಂತೆ. ಮಾತ್ರೆ ಏನಪ್ಪ ಅಂತಂದರೆ ಅದು ನಮ್ಮ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಇನ್ನೊಂದೇನಪ್ಪ ಅಂತಂದರೆ ಮುಟ್ಟನ್ನು ನಾವು ನಮಗೆ ಪ್ರಕೃತಿದತ್ತವಾಗಿ ಬಂದಿರೋದ್ರಿಂದ ಅದನ್ನು ತುಂಬ ಮುಂದಕ್ಕೆ ಹಾಕೋದು ಕೂಡ ಅಷ್ಟು ಒಳ್ಳೆಯದಲ್ಲ. ಈಗ ಒಂದು ದಿವಸ ಎರಡು ದಿವಸ ಅಂತಂದರೆ ನಾವು ಮಾತ್ರೆ ತೆಗೆದುಕೊಂಡು ಮುಂದಕ್ಕೆ ಹಾಕ್ಕೋಬೋದು. ಮಾತ್ರೆಯಿಂದ ಖಂಡಿತವಾಗ್ಲೂ ಮುಂದಕ್ಕೆ ಹೋಗೇ ಹೋಗುತ್ತೆ ನಮ್ಮ ಸಮಯ, ಯಾಕಂದರೆ ನನ್ನ ಅನುಭವನೂ ಕೂಡ ಹೌದು. ಆದರೆ ಏನಾಗುತ್ತೆ ಅಂದರೆ ಇದು ಹತ್ತು ದಿವಸಗಳ ಪೂಜೆ ಆಗಿರೋದ್ರಿಂದ ಹತ್ತು ದಿವಸಗಳು ಕೂಡ ನಾವು ಮಾತ್ರೆ ತೆಗೆದುಕೊಳ್ಳೋದು ಅಷ್ಟು ಸರಿ ಇರೋದಿಲ್ಲ. ಹಾಗಾಗಿ ನೀವು ಡಾಕ್ಟ್ರ್ ಹತ್ರ ಹೋಗಿ ನೀವು ಅವರ ಒಂದು ಸಲಹೆ ಮೇರೆಗೆ ನೀವು ಮಾತ್ರೆಗಳು ತೆಗೆದುಕೊಂಡು ಮುಂದಕ್ಕೆ ಹಾಕ್ಬೋದು. ಇದು ನಿಮ್ಮ ನಿಮ್ಮ ಒಂದು ವೈಯಕ್ತಿಕ ವಿಷಯವಾಗಿರುತ್ತದೆ. ಕೊನೆಯಲ್ಲಿ ಒಂದು ದಿವಸ ಎರಡು ದಿವಸ ಇರುತ್ತೆ ಅಂತಂದರೆ ನೀವು ಡಾಕ್ಟರ್ ಹತ್ರ ಕೇಳ್ಕೊಂಡು ಮಾತ್ರೆ ತೆಗೆದುಕೊಂಡು ಮುಂದಕ್ಕೆ ಹಾಕೋ ಹಾಕ್ಕೋಬೋದು. ಆದರೆ ಹತ್ತು ದಿವಸಗಳು ಅಂತ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತದೆ. ಹಾಗಾಗಿ ಮಾತ್ರೆಗಳ ಬದಲಿಗೆ ನಾನು ಇನ್ನು ಎರಡು ಪರಿಹಾರಗಳು ಅಂತಂದರೆ ಇದು ನಾನು ಯಾವಾಗಲೂ ಮಾಡುವಂಥದ್ದು. ಒಂದು ಕಾಯಿಯನ್ನು ಒಂದು ಕಾಯಿ ತೆಗೆದುಕೊಳ್ಳಿ, ಚೆನ್ನಾಗಿರುವಂಥದ್ದು. ಆ ಕಾಯಿಯನ್ನು ನೀವು ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಆ ಕಾಯಿಯನ್ನು ನೀವು ದೇವರ ಮುಂದೆ ನಿಂತ್ಕೊಂಡು ಕೈಯಲ್ಲಿ ಇಟ್ಕೊಂಡು ನೀವು ಹೇಳ್ಕೋಬೇಕು, ನಾನು ಈಗ ನವರಾತ್ರಿ ಪ್ರಾರಂಭ ಮಾಡ್ತಾ ಇದ್ದೇನೆ, ನನಗೆ ಈ ಥರ ಮುಟ್ಟಿನ ಸಮಸ್ಯೆ ಇದೆ, ಯಾವುದೇ ರೀತಿಯ ತೊಂದರೆಗಳಾಗಬಾರ್ದು, ನಿರ್ವಿಘ್ನವಾಗಿ ಒಳ್ಳೆಯ ರೀತಿಯಲ್ಲಿ ನಾನು ಹತ್ತು ದಿವಸಗಳು ಕೂಡ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ನೀವು ಗಣೇಶನ ಬಳಿ ಕೇಳಿಕೊಂಡು ಗಣೇಶನಿಗೆ ಗರಿಕೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಆ ಕಾಯಿಯನ್ನು ನೀವೇನು ಮಾಡಬೇಕು ಅಂತಂದರೆ ಈ ಕಳಸ ಘಟಸ್ಥಾಪನೆ ಮಾಡ್ತಿರಲ್ಲ, ಆ ಸಮಯದಲ್ಲಿ ಆ ಒಂದು ಕಳಸದ ಪಕ್ಕದಲ್ಲೇ ಇಟ್ಬಿಡಿ. ಹತ್ತು ದಿವಸಗಳು ಹಾಗೇ ಇರಬೇಕು, ಅದು ಕಾಯಿಯನ್ನು ತೆಗೆಯೋದಕ್ಕೆ ಹೋಗಬೇಡಿ. ಕೊನೆಯ ದಿವಸದಲ್ಲಿ ಅಂದರೆ ವಿಜಯದಶಮಿ ಆದ ನಂತರದಲ್ಲಿ ನೀವು ಅದನ್ನು ಗಣೇಶನ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಅದನ್ನು ಒಡೆಸ್ಬಿಟ್ಟು ನೀವು ಮನೇಲಿ ಪೂಜೆ ನೀವು ಅಡುಗೆಗೆ ಉಪಯೋಗಿಸ್ಕೋಬೋದು. ಇದು ತುಂಬಾ ವರ್ಕ್ ಆಗುತ್ತೆ. ಕಾಯಿ ಕೂಡ ತುಂಬಾ ಅಂದರೆ ಅಂದರೆ ನಂಬಿಕೆ ಇರೋವಂಥವ್ರಿಗೆ ಹಾಗೇ ಆಗುತ್ತೆ. ಆಮೇಲೆ ನಾನು ಇದನ್ನು ಲಾಸ್ಟ್ ಇಯರ್ ಕೂಡ ಈ ಒಂದು ಪರಿಹಾರಗಳು ತಿಳಿಸ್ಕೊಟ್ಟಾಗ ನನಗೆ ರೀಸೆಂಟಾಗಿ ಕೂಡ ಮೆಸೇಜ್ ಮಾಡಿದರು, ನೀವು ಹೇಳ್ಕೊಟ್ಟಿರೋಂಥ ಪರಿಹಾರಗಳು ನಮಗೆ ತುಂಬಾ ಉಪಯೋಗ ಆಯಿತು, ನಮಗೆ ಕ ನಮ್ಮದು ಮುಟ್ಟಿನ ಸಮಸ್ಯೆ ಇತ್ತು, ಮುಂದಕ್ಕೆ ಹೋಯಿತು, ನನಗೆ ತುಂಬಾ ಚೆನ್ನಾಗಾಯಿತು ಪೂಜೆ ಅಂತೇಳಿ ಮೆಸೇಜ್ ಮಾಡಿದರು. ನನಗೆ ತುಂಬಾ ಖುಷಿ ಆಯಿತು. ಈಗ ಒಂದು ಕಾಯಿಯ ಬಗ್ಗೆ ತಿಳ್ಕೊಂಡ್ರಿ. ಮತ್ತೊಂದು ಏನಪ್ಪ ಅಂತಂದರೆ, ಒಂದು ಬೌಲ್ ತೆಗೆದುಕೊಳ್ಳಿ, ಒಂದು ಗಾಜಿನ ಬೌಲು ಅಥವಾ ಒಂದು ಪಿಂಗಾಣಿ ಯಾವುದಾದ್ರೂ ಸರಿಯೇ ತೆಗೆದುಕೊಳ್ಳಿ. ಅದ್ರ ತುಂಬಾ ತುಂಬುವ ರೀತಿಯಲ್ಲಿ ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕ್ಬಿಟ್ಟು ನೀವು ಅದನ್ನೊಂದು ಒಂದು ರೂಪಾಯಿ ಕಾಯಿನ್ ತೆಗೆದುಕೊಳ್ಳಿ. ನಂತರದಲ್ಲಿ ಆ ಕಾಯಿನ ಏನು ಮಾಡಬೇಕಂದ್ರೆ ಉಪ್ಪಿನ ಮೇಲೆ ಇಡಬೇಕು. ಆ ಒಂದು ರೂಪಾಯಿ ಕಾಯಿನನ್ನು ಆ ಉಪ್ಪಿನ ಮೇಲೆ ಇಟ್ಟು ಆ ಒಂದು ಏನು ನೀವು ಒಂದು ಗಾಜಿನ ಬೌಲ್ ಇರುತ್ತೋ ಅದನ್ನು ಕೈಯಲ್ಲಿ ಇಟ್ಕೊಂಡು ದೇವರ ಬಳಿ ಕೇಳ್ಕೊಳ್ಳಿ. ಗಣೇಶನ ಬಳಿನಾದರೂ ಪರವಾಗಿಲ್ಲ, ನೀವು ಅಮ್ಮನವ್ರ ಬಳಿನಾದರೂ ಪರವಾಗಿಲ್ಲ, ಕೇಳ್ಕೊಳ್ಳಿ, ನನಗೆ ಈ ಥರ ಮುಟ್ಟಿನ ಸಮಸ್ಯೆ ಇದೆ, ನಾನು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕು, ಯಾವುದೇ ರೀತಿಯ ತೊಂದರೆಗಳು ಆಗಬಾರ್ದು ಅಂತ ಹೇಳಿ ಕೇಳಿಕೊಂಡು ಒಂದು ಸ ಒಂದು ನಮಸ್ಕಾರ ಮಾಡಿಕೊಂಡು ಆ ಉಪ್ಪನ್ನು ಏನಿರುತ್ತೆ ಅದು ಒಂದು ಗಾಜಿನ ಬೌಲು, ಅದನ್ನು ತೆಗೆದುಕೊಂಡೋಗಿ ನೀವು ಅಡುಗೆ ಮನೇಲಾದ್ರೂ ಇಡ್ಬೋದು, ದೇವ್ರ ಮನೇಲಾದ್ರೂ ಇಡ್ಬೋದು, ಅಥವಾ ಬೇರೆ ಯಾರು ಮುಟ್ಟದೇ ಇರುವಂಥ ಜಾಗದಲ್ಲಾದ್ರೂ ಇಡ್ಬೋದು, ತೊಂದರೆ ಇಲ್ಲ, ಎಲ್ಲಿ ಬೇಕಾದ್ರೂ ಇಡ್ಬೋದು. ಆದರೆ ಕಾಯಿ ಮಾತ್ರ ನೀವು ದೇವ್ರ ಮನೇಲೇ ಇಡಬೇಕು. ಈ ಒಂದು ಗಾಜಿನ ಬೌಲ್ ಏನು ಉಪ್ಪು ಹಾಕಿ ಹಾಕ್ ಹಾಕೊಂಡಿರ್ತೀರ ಅದನ್ನು ಮಾತ್ರ ನೀವು ಬೇರೆ ಎಲ್ಲಿ ಬೇಕಾದ್ರೂ ಇಡ್ಬೋದು. ಅದು ನಿಮ್ಮದು ಪೀರಿಯಡ್ಸ್ ಎಲ್ಲ ಮುಗಿದ್ಮೇಲೆ ಅಂತಂದರೆ ಈಗ ನವರಾತ್ರಿ ಹಬ್ಬವನ್ನು ಸಹ ಸಮಾಪ್ತಿ ಮಾಡ್ತೀರಲ್ಲ, ನಂತರದ ದಿವಸದಲ್ಲಿ ನಿಮಗೆ ಏನು ಮುಟ್ಟಿನ ಸಮಸ್ಯೆ ಬಂದಿಲ್ಲ ಅಂತಂದರೆ ಆ ಉಪ್ಪನ್ನು ತೆಗೆದು ನೀವು ಏನು ಮಾಡಬೇಕು ಅಂತಂದರೆ ಅದನ್ನು ಚೆನ್ನಾಗಿ ನೀರಿನಲ್ಲಿ ಕರಗಿಸ್ಬಿಟ್ಟು ನಿಮ್ಮನ್ನು ಅಡುಗೆ ಮನೆ ಸಿಂಕಿಗೆ ಹಾಕ್ಬಿಡಿ. ಇಲ್ಲ ಅಂತಂದರೆ ಹೊರಗೆ ಜಾಗ ಇತ್ತು ಅಂತಂದರೆ ಔಟ್ಸೈಡ್ ಯಾವ ಥರ ಒಂದು ಗಿಡಗಳಿಗೂ ಕೂಡ ನೀವು ಹಾಕ್ಬೋದು. ಈ ರೀತಿಯಾಗಿ ನೀವು ಮೂರು ಪರಿಹಾರಗಳು ಮಾತ್ರೆಯಿಂದ ಪರಿಹಾರ ಮಾಡ್ಕೋಬೋದು. ಆದರೆ ಮಾತ್ರೆಗಿಂತ ಹೆಚ್ಚಾಗಿ ಒಂದು ನಂಬಿಕೆ ಇಟ್ಟು ಈ ಒಂದು ಉಪ್ಪಿನಿಂದ ಆಗಿರ್ಬೋದು ಅಥವಾ ಒಂದು ಕಾಯಿಯಿಂದ ಆಗಿರ್ಬೋದು ಒಂದು ನಾವು ಒಂದು ಸಂಕಲ್ಪ ಮಾಡಿಕೊಂಡು ಪರಿಹಾರ ಮಾಡ್ಕೋಬೋದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ಒಂದನ್ನು ಮಾಡಿ, ಎಲ್ಲದೂ ಮಾಡಬಾರ್ದು, ಒಂದನ್ನು ಮಾತ್ರ ನೀವು ಮಾಡ್ಕೊಳ್ಳಿ. ಸೊ ಇವತ್ತು ನಾನು ನಿಮಗೆ ಮುಟ್ಟಿನ ಸಮಸ್ಯೆ ಬಗ್ಗೆ, ಉಪವಾಸದ ಬಗ್ಗೆ ಎಲ್ಲದರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ಕೂಡ ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡೋಣಂತೆ. ಒಂದು ದಿವಸ ಸಿಕ್ಕರೂ ಕೂಡ ಪರವಾಗಿಲ್ಲ, ಆ ಒಂದು ದಿವಸನೇ ನೀವು ಖುಷಿಯಾಗಿ ಹಬ್ಬವನ್ನು ಆಚರಣೆ ಮಾಡಿ. Thank you.